ಹಿಮಾಲಯಂ ಸಮಾರಭ್ಯ ಯಾವದ್ ಹಿಂದೂ ಸರೋವರಂ ತಂ ದೇವ ನಿರ್ಮಿತಂ ದೇಶಂ ಹಿಂದೂಸ್ತಾನಂ ಪ್ರಚಕ್ಷತೆ. ಶ್ರೀ ಗುರುಭ್ಯೋ ನಮಃ. ಹಿಮಾಲಯದಿಂದ ಆರಂಭಿಸಿ, ಹಿಮಾಲಯಂ ಸಮಾರಭ್ಯ, ಹಿಮಾಲಯವನ್ನ ಆದಿಯಾಗಿ ಇಟ್ಕೊಂಡು, ಯಾವದ್ ಹಿಂದೂ ಸರೋವರಂ, ಹಿಂದೂ ಮಹಾಸಾಗರದವರೆಗೆ ವಿಸ್ತರಿಸಿರುವಂತಹ ದೇವರಿಂದ ನಿರ್ಮಿಸಲ್ಪಟ್ಟಿರುವಂತಹ ದೇಶವೇ ಹಿಂದೂಸ್ತಾನವು ಅಂತ ಹೇಳಿದರೆ ನಮ್ಮ ಭಾರತ ದೇಶವು. ಭಾಸೀರತಾಹ ಜನಾಹ ಭಾರತೀಯ ಎಂದು ನಾವು ತಿಳಿದುಕೊಂಡಿದ್ದೇವೆ. ಜ್ಞಾನದಲ್ಲೇ ನಿರತರಾಗಿರುವವರೇ ಭಾರತೀಯರು ಎಂದು ನಮಗೆ ತಿಳಿದೇ ಇದೆ. ಹಾಗೆ ಭಾರತವನ್ನ ಉಳಿಸಿ ಬೆಳೆಸುವುದು ಎರಡು ವಿಷಯ. ಭಾರತಸ್ಯ ಪ್ರತಿಷ್ಠೆ ದ್ವೇ ಸಂಸ್ಕೃತಂ ಸಂಸ್ಕೃತಿಸ್ತತ ಅಂತ ಹೇಳ್ತಾರೆ. ಭಾರತಸ್ಯ ಪ್ರತಿಷ್ಠೆ ದ್ವೇ ಸಂಸ್ಕೃತಂ ಸಂಸ್ಕೃತಿಸ್ತತ. ಸಂಸ್ಕೃತ ಮತ್ತು ಸಂಸ್ಕೃತಿಯು ಭಾರತದ ಪ್ರತಿಷ್ಠೆಗಳು. ನಮ್ಮ ಭಾರತವು ಹೊಗಳಿಕೆ ಪಡೆಯಲ್ಬೇಕಾದರೆ ನಮ್ಮ ಪ್ರತಿಷ್ಠೆಗಳು, ನಮ್ಮನ್ನ ಗುರುತಿಸುವುದು ಅಂದ್ರೆ ಭಾರತೀಯರನ್ನ ಗುರುತಿಸುವುದು ಎರಡು ಕಾರಣದಿಂದ. ಒಂದು ಸಂಸ್ಕೃತವನ್ನ ಬಲ್ಲವರು, ಹಾಗೆ ಸಂಸ್ಕೃತಿಯನ್ನ ತಿಳಿದಿರುವವರು ಅಂತ. ಸಂಸ್ಕೃತವನ್ನ ನಾವು ಆವಾಗಲೇ ಅದರ ಮಹತ್ವ ಇತ್ಯಾದಿಗಳನ್ನ ತಿಳಿದುಕೊಂಡಿದ್ದೇವೆ. ಅಮೃತಂ ಸಂಸ್ಕೃತಂ ಮಿತ್ರ ಸರಸಂ ಸರಳಂ ವಚಃ ಭಾಷಾಸು ಮಹನೀಯಮ್ಯ ಜ್ಞಾನ ವಿಜ್ಞಾನ ಪೋಷಕಂ ಎಂಬ ಅನೇಕ ವಿಷಯದ ಮೂಲಕ ಸಂಸ್ಕೃತದ ಮಹತ್ವ, ಅದರ ಪ್ರಯೋಜನ, ಅದರಿಂದ ನಾವು ಪಡೆಯುವಂತಹ ಗೌರವ ಇತ್ಯಾದಿಗಳನ್ನ ತಿಳಿದುಕೊಂಡಿದ್ದೇವೆ. ಇಂದು ಸಂಸ್ಕೃತಿಯ ಕುರಿತು ಕೆಲವಷ್ಟು ಮಾತನಾಡೋಣ. ಕಾನಾಮ ಸಂಸ್ಕೃತಿ, ಸಂಸ್ಕೃತಿ ಅಂದ್ರೆ ಏನು, ಯಾವುದು? ಸಮ್ಯಕ್ ಕೃತಿ ಇತಿ ಸಂಸ್ಕೃತಿ, ಚೆನ್ನಾಗಿ ಮಾಡಲ್ಪಟ್ಟಿರುವುದೇ ಸಂಸ್ಕೃತಿ ಅಂತ. ನಮ್ಮ ಭಾರತವು ಇಷ್ಟು ಭದ್ರ ಬುನಾದಿಯಾಗಿ ಇಂದು ಕೂಡ ಎಲ್ಲರಿಗೂ, ಎಲ್ಲ ದೇಶಕ್ಕೂ ಕೂಡ ಆದರ್ಶ ದೇಶವಾಗಿದೆ ಅಂತ ಹೇಳಿದ್ರೆ ಅದು ನಮ್ಮ ಸಂಸ್ಕೃತಿಗೆ ಎತ್ತಿ ಹಿಡಿದಂತಹ ಕನ್ನಡಿ. ನಮ್ಮ ಭಾರತ ದೇಶಕ್ಕೆ ಕನ್ನಡಿಯಂತಿರುವುದು ಸಂಸ್ಕೃತಿ. ಅವಾಗಲೇ ತಿಳ್ಕೊಂಡ್ವಿ ಸಮ್ಯಕ್ ಕೃತಿ ಅಂತ.
ಸಂಸ್ಕೃತಿ ಅನ್ನೋದ್ರಲ್ಲಿ ಯಾವುದೇ ರೀತಿಯಾದಂತಹ ಕೆಟ್ಟದ್ದು ಇರೋದಿಲ್ಲ, ಅಂದ್ರೆ ದುಷ್ಟ ಇರೋದಿಲ್ಲ, ಸಮ್ಯಕ್ ಒಳ್ಳೆಯದ್ದೇ ಇರುತ್ತೆ. ಅದಕ್ಕೆ ಸಂಸ್ಕೃತಿ ಅಂತ ಹೆಸರು ಬಂದಿರೋದು. ಯಾವುದೇ ಒಂದು ಹೆಸರಿಗೆ ಅದರ ಮೂಲ ಕಾರಣವಿಲ್ಲದೆ ಹೆಸರು ಬರಲಾರದು ಅಂತ ನಮಗೆ ಗೊತ್ತಿದೆ. ಭಾರತ ಎಂಬ ನಾವು ಇದನ್ನ ನೋಡಬಹುದು. ಭಾಸೀರತಾಹ ಜನಾಹ ಭಾರತೀಯಾಹ. ಆ ಭಾರತಕ್ಕೂ ಒಂದು ಮೂಲ ಇರೋ ಕಾರಣ ಭಾರತ ಎಂಬ ಹೆಸರು ಬಂದಿದೆ. ಹೀಗೆ ಅನೇಕ ಒಂದೊಂದು ಪದದ ಹಿಂದೆಯೂ ಕೂಡ ನಾವು ಹೋಗ್ತಾ ಹೋದ್ರೆ ಅದಕ್ಕೆ ಮೂಲ ಒಂದು ಕಾರಣ ಇದ್ದೇ ಇರತ್ತೆ. ಹಾಗೆಯೇ ಸಂಸ್ಕೃತಿ ಎಂಬ ಪದಕ್ಕೆ ಒಳ್ಳೆಯ ಕೃತಿಯಾಗಿರೋ ಕಾರಣ ಸಂಸ್ಕೃತಿ ಎಂಬ ಹೆಸರು ಬಂದಿದೆ. ಹಾಗಾದ್ರೆ ನಮ್ಮ ಸಂಸ್ಕೃತಿ ನಮಗೆ ಯಾವ ರೀತಿಯಾದಂತ ಉಪಯೋಗವನ್ನ ಕೊಡುತ್ತೆ ಅಂತ ಹೇಳಿದ್ರೆ, ನಮ್ಮ ಸಂಸ್ಕೃತಿಯಲ್ಲಿ ಅನೇಕ ನಿಯಮಗಳು, ಅನೇಕ ಆಚಾರ ವಿಚಾರಗಳು ಎಲ್ಲವನ್ನ ತಿಳಿದುಕೊಂಡು ಹೋಗ್ಬೋದು. ಅನ್ಯ ಸಂಸ್ಕೃತಿಯಂತೆ ನಮ್ಮ ಸಂಸ್ಕೃತಿ ಇಲ್ಲ. ಯಾಕಂತ ಹೇಳಿದ್ರೆ ಎಲ್ಲಾ ಸಂಸ್ಕೃತಿಗಳಿಗೂ ಆಧಾರಭೂತವಾಗಿರುವುದೇ ನಮ್ಮ ಹಿಂದೂ ಸಂಸ್ಕೃತಿ, ಭಾರತೀಯ ಸಂಸ್ಕೃತಿ ಅಂತ ಹೇಳಕ್ಕೆ ಹೆಮ್ಮೆಯಾಗತ್ತೆ. ಆ ರೀತಿಯಾದಂತಹ ಭಾರತ ಸಂಸ್ಕೃತಿಯ ಹಿನ್ನೆ ಹಿನ್ನೆಲೆಯಲ್ಲಿ ಉದ್ದೇಶವಿದ್ದೇ ಸಂಸ್ಕೃತಿಯನ್ನ ಜಾರಿಗೊಳಿಸಿರ್ತಾರೆ. ವಿನಾಕಾರಣೇನ ನಮಂದೋಪಿ ಪ್ರವರ್ತತೆ ಅಂತ ಒಂದು ಉಕ್ತಿ ಇದೆ. ಯಾವುದೇ ಕಾರಣವಿಲ್ಲದೆ ಮೂಢನೂ ಕೂಡ ಆ ಒಂದು ಕೆಲಸಕ್ಕೆ ಕೈ ಹಾಕಲಾರ. ಒಬ್ಬ ಕಳ್ಳ ಕಳ್ಳತನವನ್ನ ಮಾಡ್ತಾನೆ ಅಂತ ಹೇಳಿದ್ರೆ ಅದಕ್ಕೆ ಅವನಿಗೆ ದುಡ್ಡು ಸಿಗತ್ತೆ ಅಂತ ಕಾರಣ ಇರುತ್ತೆ. ಹಾಗೆ ಆ ಕಳ್ಳನು ಕಾರಣವನ್ನ ಅನ್ವೇಷಿಸ್ಕೊಂಡು ಹೋಗ್ಬೇಕಾದ್ರೆ ಈ ಭಾರತೀಯ ಜನರು ಅನ್ವೇಷಿಸೋದಿಲ್ವಾ? ಅದಕ್ಕೆ ಸಕಾರಣದಿಂದ, ಕಾರಣ ಸಹಿತದಿಂದ ಸಂಸ್ಕೃತಿಯನ್ನ ರೂಢಿಸೋದಾಗಿದೆ. ಮೊದಲೇ ತಿಳಿದುಕೊಂಡ್ವಿ ನಾವು, ಹಣೆ ಬಟ್ಟನ್ನ ಇಡ್ತೇವೆ. ಹಣೆ ಬಟ್ಟನ್ನ ನಾವು ಇಲ್ಲಿ ಆಜ್ಞಾಚಕ್ರದ ಮಧ್ಯದಲ್ಲಿ ಇಡ್ತೇವೆ. ಏನಕ್ಕೆ ಅಂತ ಕೇಳ್ಬೋದು. ಇಲ್ಲಿ ಪಾರ್ವತಿ ಮತ್ತೆ ಪರಶಿವ ಕೂತಿರ್ತಾರೆ. ಪಾರ್ವತಿಯ ಕಾಲು, ಒಂದು ಕಾಲು ಹಣೆಯ ಮೇಲೆ ಬಂದಿರುತ್ತೆ. ಯಾವಾಗ ನಾವು ಕುಂಕುಮವನ್ನ ಅಲ್ಲಿ ಹಚ್ಚುತ್ತೇವೋ ಆಗ ಪಾರ್ವತಿಯ ಪಾದ ಪೂಜೆ ಆಗತ್ತೆ. ನಾವು ದೇವರನ್ನ ದೇವರ ಗುಡಿಗೆ ಹೋಗಿ ಪೂಜಿಸ್ಬೇಕಾಗಿಲ್ಲ, ನಮ್ಮ ಹಣೆಯಲ್ಲೇ ಪೂಜಿಸಿದರೆ ಸಾಕು ಅಂತ ಶಂಕರಾಚಾರ್ಯರು ಶಿವಾನಂದ ಲಹರಿಯಲ್ಲಿ ಹೇಳ್ತಾರೆ. ಹಾಗೆ ಇನ್ನೊಂದು ಕಾರಣ, ಏಳು ಸಹಸ್ರ ಏಳು ಏಳು ಚಕ್ರಗಳನ್ನ ನಾವು ಕಾಣಬಹುದು. ಆ ಏಳು ಚಕ್ರಗಳಲ್ಲಿ ಒಂದು ಆಜ್ಞಾಚಕ್ರ. ಆಜ್ಞಾಚಕ್ರವು ಚುರುಕುಗೊಳ್ಬೇಕಂತ ಹೇಳಿದ್ರೆ ಅದಕ್ಕೆ ಒಂದು ಪ್ರೆಷರ್ ಬೀಳ್ಬೇಕಾಗತ್ತೆ. ಅದನ್ನ ನೀಡುವಿಕೆಯೇ ಕುಂಕುಮವನ್ನ ಹಚ್ಚಿಕೊಳ್ಳುವುದು. ಯಾವಾಗ ಹಚ್ಚಿಕೊಳ್ತೇವೋ ಆಜ್ಞಾಚಕ್ರ ಚುರುಕುಗೊಳ್ಳುತ್ತೆ, ಅದರಿಂದ ಅನೇಕ ಲಾಭಗಳು ಆಗತ್ತೆ. ಯಾವುದಕ್ಕೂ ಕಾರಣ ಇಲ್ಲದೇನೆ ಭಾರತೀಯ ಸಂಸ್ಕೃತಿ ಇಲ್ಲ. ಉದಾಹರಣೆಗೆ ಸೀರೆ ಉಟ್ಕೊಳ್ಳೋದು. ಯಾಕೆ ಸೀರೆನ ಉಡ್ತಾರೆ? ಈಗಿನ ಕಾಲದಲ್ಲಿ ಎಲ್ಲಾ ಮಹಿಳೆಯರು ಕೂಡ ಸೀರೆ ಅಂತ ಹೇಳಿದ್ರೆ ಕೆಲಸ ಮಾಡಲು ಕಷ್ಟ, ಹಾಗೆ ಅಡುಗೆ ಮಾಡಲು ಕಷ್ಟ, ಹೀಗೆ ಚಿಂತಿಸಿ ಚೂಡಿದಾರಗಳನ್ನ ಹಾಕ್ತಾರೆ, ರಾತ್ರಿ ಆದ್ರೆ ನೈಟಿಗಳನ್ನ ಹಾಕ್ತಾರೆ, ರಾತ್ರಿಯ ಉಡುಪುಗಳನ್ನ ಹಾಕ್ತಾರೆ. ಹಾಗಾದ್ರೆ ಹಿಂದಿನ ಕಾಲದಲ್ಲಿ ಯುದ್ಧ ಮಾಡಿದ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಹೆಣ್ಣಲ್ಲವೇ? ಅವಳು ಸೀರೆಯನ್ನ ತಾನೇ ಉಟ್ಕೊಂಡು ಧರಿಸಿಕೊಂಡು ಯುದ್ಧವನ್ನ ಮಾಡಿದ್ದು. ಆಗ ಹದಿನಾರು ಗಜದ ಸೀರೆಯನ್ನ ಉಟ್ಕೊಂಡು ನಂತರ ಎಂಟು ಗಜದ ಸೀರೆಯನ್ನ ಪಡ್ಕೊಂಡ್ರು ಜನರು. ಈಗ ಐದೂವರೆ ಮೀಟರ್ ಸೀರೆಯನ್ನೇ ಹಾಕೊಳ್ಳಕ್ಕೆ ಕಷ್ಟ ಪಡ್ತಾ ಇದ್ದಾರೆ. ಈ ರೀತಿಯಾದರೆ ನಮ್ಮ ಸಂಸ್ಕೃತಿಯು, ನಮ್ಮ ಭಾರತದ ಪ್ರತಿಷ್ಠೆ ಏನಾಗಬಹುದು? ಸೀರೆ ಎನ್ನುವುದು ಕೇವಲ ನಮ್ಮ ಸಂಸ್ಕೃತಿಯಲ್ಲ, ಕ್ಷಾತ್ರ ತೇಜಸ್ಸನ್ನ ಗುರುತಿಸೋದು ಒಂದು ಸೀರೆ. ಸೀರೆಯನ್ನ ಧರಿಸಿದ್ರೆ ಇವಳಿಗೆ ಎಲ್ಲವೂ ಸಾಧ್ಯ ಎಂಬ ಗುರುತಿಸುವಿಕೆ ಆ ಸೀರೆಯಿಂದ ಆಗತ್ತೆ. ಒಂದು ಗೌರವ ಆ ಹೆಣ್ಣಿಗೆ ದೊರಕುತ್ತೆ. ನ ಸ್ತ್ರೀ ಸ್ವಾತಂತ್ರ್ಯ ಮರ್ಹತಿ ಅಂತ ಹೇಳ್ತಾರೆ. ಹಾಗೆ ಸ್ತ್ರೀ ಯಾರಿಂದಲೂ ಸ್ವಾತಂತ್ರ್ಯವನ್ನ ಪಡೆದುಕೊಳ್ಳೋದಿಲ್ಲ ಅಂತ ಮನುಸ್ಮೃತಿ ಹೇಳುತ್ತೆ. ಅದಕ್ಕೆ ಕಾರಣಗಳು ಹಲವುಂಟು. ಆದ್ರೆ ಸೀರೆಯಿಂದ ಆ ಹೆಣ್ಣಿಗೆ ಗೌರವ ಉಂಟಾಗ್ಬೇಕು. ನಮ್ಮ ಭಾರತದಲ್ಲಿ ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ ಅಂತ ಹೇಳೋ ಉಕ್ತಿ ಅದು ಪ್ರಚಲಿತವಾಗಿರ್ಬೇಕು ಅಂತ ಹೇಳೋ ಕಾರಣದಿಂದ ಸೀರೆಯನ್ನ ಧರಿಸ್ಬೇಕು ಅಂತ ಒಂದು ಮೂಲ ಕಾರಣವನ್ನ ಮಾಡುದು. ಹಾಗೆ ನಾವು ಕಚ್ಚೆ ಸೀರೆಗಳನ್ನ ಹಾಕ್ತಿರೋದನ್ನ ಕಾಣ್ಬೋದು. ಏನಕ್ಕೆ ಹಾಕ್ತಾರೆ ಅಂತ ಕೇಳಿದ್ರೆ, ಹಿಂದಿನ ಕಾಲದಲ್ಲಿ ಯುದ್ಧದಿಂದ ಹಿಡಿದು ಎಲ್ಲಾ ಕೆಲಸವನ್ನ ಹೆಣ್ಣು ಮಕ್ಕಳೇ ಮಾಡ್ಬೇಕಾಗಿತ್ತು. ಅದಕ್ಕೋಸ್ಕರ ಸೀರೆ ಅನ್ನೋದು ಅಡ್ಡಿ ಬರಬಾರ್ದು ಅಂತ ಹೇಳಿ ಕಚ್ಚೆ ಸೀರೆಯನ್ನ ಉಟ್ಕೊಂಡ್ರೆ ಅಲ್ಲಿ ಯಾವುದೇ ಅಡ್ಡಿ ಬರೋದಿಲ್ಲ ಅಂತ ಹೇಳಿ ಒಂದೇ ಕಾರಣಕ್ಕೋಸ್ಕರ ಏನ್ ಮಾಡಿದ್ರು, ಸಂಸ್ಕೃತಿಯಾಗಿ ಪರಿವರ್ತನೆ ಮಾಡಿದ್ರು.
ಇನ್ನು ಬಳೆಗಳನ್ನ ಹಾಕ್ತೇವೆ. ಆ ಬಳೆಗಳಿಂದ ಇಲ್ಲಿ ನರದ ನರದ ಚುರುಕಾಗುವಿಕೆ ಆಗಿ ರಕ್ತ ಸಂಚಲನೆ ಶೀಘ್ರವಾಗಿ ಆಗುತ್ತೆ. ಕಾಲುಂಗರವನ್ನ ಹಾಕ್ತೇವೆ, ಅದು ಕೂಡ ಅದೇ ರೀತಿಯಾಗಿ ಇಡೀ ದೇಹಕ್ಕೆ ರಕ್ತ ಸಂಚಲನೆ ಮಾಡಿಕೊಡಲು ಮಾಡಲು ಸಹಾಯವಾಗಿ ಆ ಉಂಗುರ ನಿಲ್ಲತ್ತೆ. ಈ ರೀತಿಯಾಗಿ ಅನೇಕ ಸಂಸ್ಕೃತಿಗಳು ನಮ್ಮ ಭಾರತ ದೇಶದಲ್ಲಿದೆ. ಇನ್ನೊಂದನ್ನ ನೋಡ್ಬೋದು, ಮೂರ್ತಿ ಪೂಜೆಯು ಕೂಡ ನಮ್ಮ ಸಂಸ್ಕೃತಿಯೇ. ಎಲ್ಲಾ ದೇವರ ಗುಡಿಯಲ್ಲೂ ದೇವರನ್ನ ಕಲ್ಲಿನ ರೂಪದಲ್ಲಿ, ಮಣ್ಣಿನ ರೂಪದಲ್ಲಿ ಪೂಜಿಸ್ತೇವೆ. ಸಾಲಿಗ್ರಾಮಗಳನ್ನ ಪೆಟ್ ಕಟ್ಟಿ ಸಾಲಿಗ್ರಾಮದ ಕಲ್ಲನ್ನ ನಾವು ಪೂಜಿಸ್ತೇವೆ. ಇದೆಲ್ಲ ಸಂಸ್ಕೃತಿಯ ಪ್ರತೀಕಾರವೇ ಹೌದು. ದೇವರು ಎಲ್ಲಾ ಕಡೆ ಇದ್ದಾನೆ, ಎಲ್ಲರಲ್ಲಿಯೂ ದೇವರಿದ್ದಾನೆ. ಏಕೋ ದೇವ ಸರ್ವಭೂತೇಷು ಗೂಢಃ ಸರ್ವವ್ಯಾಪಿ ಸರ್ವಭೂತಾಂತರಾತ್ಮ ಕರ್ಮಾಧ್ಯಕ್ಷ ಸರ್ವಭೂತಾದಿವಾಸಃ ಸಾಕ್ಷಿ ಚೇತ ಕೇವಲೋ ನಿರ್ಗುಣಶ್ಚ ಎಂಬ ಉಪನಿಷತ್ತಿನ ವಾಕ್ಯವನ್ನ ನಿಜ, ಅದು ನಿಜ ಎಂದು ಭಾವಿಸಿ ಕಲ್ಲಲ್ಲೂ ಮಣ್ಣಲ್ಲೂ ಎಲ್ಲಾ ಕಡೆಯಲ್ಲೂ ದೇವರನ್ನ ಪೂಜಿಸುವ ಸಂಸ್ಕೃತಿ ಏಕೈಕ ಸಂಸ್ಕೃತಿ ಹಿಂದೂ ಸಂಸ್ಕೃತಿ. ಈ ಹಿಂದೂ ಸಂಸ್ಕೃತಿಯಲ್ಲಿ ಅಥವಾ ಭಾರತೀಯ ಸಂಸ್ಕೃತಿಯಲ್ಲಿ ನಾವು ಭಾರತ ಭೂಮಿಯಲ್ಲಿ ಹುಟ್ಟಿ ಭಾರತೀಯ ಸಂಸ್ಕೃತಿಯನ್ನ ನಾವು ಅಳವಡಿಸಿಕೊಳ್ಳದೇ ಇದ್ದರೆ ಏನು ಪ್ರಯೋಜನ? ಹುಟ್ಟಿದಾದರೂ ಏನಕ್ಕೆ ಅಂತ ಪ್ರಶ್ನೆ ನಮ್ಮಲ್ಲಿ ಹುಟ್ಟಬೇಕು. ಈಗಿನ ಕಾಲದಲ್ಲಿ ಹಿತ್ತಲ ಗಿಡ ಮದ್ದಲ್ಲ ಅಂತ ಒಂದು ಗಾದೆ ಇದೆ. ಯಾವಾಗ್ಲೂ ಕೂಡ ಯಾವಾಗ್ಲೂ ಕೂಡ ನಮ್ಮ ಹಿಂದಿನಿರುವ ಒಂದು ಹಿತ್ತಲಿರುತ್ತೆ, ಅಲ್ಲಿ ಅನೇಕ ಔಷಧಿ ಗಿಡಗಳು ಇರುತ್ತೆ. ಆ ಔಷಧಿ ಗಿಡಗಳು ಇದ್ದಾಗ್ಲೂ ಕೂಡ ನಾವು ಅನೇಕ ವೈದ್ಯರನ್ನ ನಾವು ನೋಡಕ್ ಹೋಗ್ತೇವೆ, ಅಲ್ಲಿ ಔಷಧಿಗಳನ್ನ ಖರೀದಿಸ್ತೇವೆ. ಆದ್ರೆ ನಮ್ಮ ಹಿತ್ತಲಿನಲ್ಲೇ ಔಷಧಿ ಗಿಡಗಳಿರುತ್ತೆ. ಕೈಯಲ್ಲಿ ಬೆಣ್ಣೆ ಇಟ್ಕೊಂಡು ತುಪ್ಪಕ್ಕಾಗಿ ಅಲೆದ್ನಂತೆ ಅಂತ ಹೇಳ್ತಾರಲ್ವಾ, ಆ ರೀತಿಯಾದಂತ ಬದುಕು ನಮ್ಮದಾಗಿದೆ. ಹಿಂದೆ ಕೃಷ್ಣನ ತಾಯಿಯಾದಂತ ದೇವಕಿಗೆ ಮತ್ತು ವಸುದೇವನಿಗೆ ಕೃಷ್ಣ ಜನಿಸುವಾಗಲೇ ಗೊತ್ತಿತ್ತು ಇವನು ದೇವರ ಅಂಶ ಅಂತ. ಆದ್ರೆ ಪುತ್ರನ ವ್ಯಾಮೋಹದಿಂದ ಅವರು ಇವನೇ ನನ್ನ ಪುತ್ರ, ಇವನು ದೇವರ ಅಂಶವಲ್ಲ ಅಂತ ಮನಗಂಡಿದ್ರು. ಯಾವಾಗ ಎಲ್ಲವೂ ನಿರ್ನಾಮವಾಗಿ ಇನ್ನೇನು ಕೊನೆ ಹಂತಕ್ಕೆ ಬಂದಾಗ ಎಲ್ಲರೂ ಕೂಡ ಗ್ರಹಣದ ದಿನ ನದಿಯ ತಟದಲ್ಲಿ ಸ್ನಾನಕ್ಕಾಗಿ ಬರ್ತಾರೆ. ಅಲ್ಲಿ ಎಲ್ಲಾ ಋಷಿ ಮುನಿಗಳು ಬರ್ತಾರೆ. ಆಗ ವಸುದೇವ ಹೋಗಿ ಋಷಿಗಳ ಹತ್ರ ಪ್ರಾರ್ಥಿಸ್ತಾನೆ, ನನಗೆ ಈ ಒಂದು ಜಗತ್ತಿನ ಮೋಹ ವ್ಯಾಮೋಹ ಸಾಕಾಗಿದೆ, ನನಗೆ ಗುರುವಿನ ಉಪದೇಶವನ್ನ ಮಾಡಿ, ದೇವರ ಸ್ತೋತ್ರಗಳ ಉಪದೇಶವನ್ನ ಮಾಡಿ, ಮಂತ್ರಗಳ ಉಪದೇಶವನ್ನ ಮಾಡಿ ನಾನು ಮೋಕ್ಷವನ್ನ ಸೇರ್ತೇನೆ ಅಂತ ಹೇಳಿದಾಗ ಋಷಿಗಳು ಹೇಳ್ತಾರೆ, ಹಿತ್ತಲ ಗಿಡ ಮದ್ದಲ್ಲ ಎಂಬ ಗಾದೆಗೆ ತಕ್ಕವಳಾಗಿದ್ದೀಯೆ, ನಿನ್ನ ಪಕ್ಕದಲ್ಲೇ ನಿನ್ನ ಮಗನಾಗೆ ಹುಟ್ಟಿರುವ ಕೃಷ್ಣ ಸಾಕ್ಷಾತ್ ಪರಬ್ರಹ್ಮನೇ ಹೌದು, ಅವನಿರಬೇಕಾದರೆ ನೀವು ನನ್ನಲ್ಲಿ ಕೇಳುತ್ತಿದ್ದೀರಲ್ಲ ಅಂತ ಕೇಳ್ತಾರೆ. ಹಾಗೆ ನಮ್ಮ ಬದುಕು ಆಗಿದೆ. ನಮ್ಮಲ್ಲಿ ಅದ್ಭುತವಾದಂತಹ ಸಂಸ್ಕೃತಿಗಳನ್ನ ಇಟ್ಟುಕೊಂಡು ವಿದೇಶಿಗರ ಸಂಸ್ಕೃತಿಗೆ ಆಕರ್ಷಿತವಾಗ್ತಿರೋದು ಖೇದವನ್ನುಂಟು ಮಾಡುವಂತಹ ವಿಷಾದನೀಯವಾದಂತಹ ಸಂಗತಿಯೇ ಹೌದು. ಸಗಣಿಯನ್ನ ನಮ್ಮ ಭಾರತೀಯ ಸಂಸ್ಕೃತಿಯು ಮೊದಲು ಆರಂಭಿಸಿದ್ದು ಬೆರಣಿಯನ್ನಾಗಿ ಮಾಡಿ ಮನೆಯ ಗೋಡೆಗಳಿಗೆ ಮೆತ್ತಿ ಅದರಿಂದ ಒಲೆಯನ್ನ ಹಚ್ಚಿ ಅಡುಗೆ ಮಾಡುವುದು ನಮ್ಮ ಭಾರತೀಯ ಸಂಸ್ಕೃತಿ. ಯಾಕೆ ಆ ರೀತಿಯಾದಂಥ ಸಂಸ್ಕೃತಿಯನ್ನ ಇಟ್ರು ಅಂತ ಹೇಳಿದ್ರೆ, ಆ ಒಂದು ಸಗಣಿಯಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ ಬ್ಯಾಕ್ಟೀರಿಯಾಗಳನ್ನ ತೊಡಗಿಸುವಂತಹ ತೊಲಗಿಸುವಂತಹ ಶಕ್ತಿ ಇರುತ್ತೆ. ಇದರಿಂದ ಯಾವುದೇ ರೀತಿಯಾದಂತಹ ಅನಾರೋಗ್ಯಗಳು ಮಾನವರಲ್ಲಿ ಬರಬಾರ್ದು ಅಂತ ಒಂದು ಕಾರಣವನ್ನ ಪೂರ್ವಜರು ಅರಿತಿದ್ದ ಕಾರಣ ಈ ಒಂದು ನಿಯಮವನ್ನ ಮಾಡಿದ್ರು. ಆದರೆ ಈಗಿನ ಕಾಲದ ಜನರು, ಅದು ಬೆಂಗಳೂರಿನಲ್ಲಿರುವವರು ಅನೇಕರು ಸಗಣಿಯನ್ನ ನೋಡಿದ್ರೆ ಮೂಗು ಮುಚ್ಕೊಂಡು ಹೋಗ್ತಾರೆ. ಇದು ಸಂಸ್ಕೃತಿನಾ? ಬಿಡ್ಲಿ. ಸಗಣಿಯನ್ನ ಗೋವುಗಳನ್ನ ದೇವರಂತೆ ಪೂಜಿಸೋದು, ಕಾಮಧೇನು ಅಂತ ಕಾಣುವವರು ನಾವು. ಅದರ ಇದರಿಂದ ಸಗಣಿಯಿಂದ ನಾವು ಅನೇಕ ಕೆಲಸಗಳನ್ನ ಮಾಡ್ತೇವೆ. ಆ ರೀತಿಯಾದಂಥ ಸಗಣಿಯ ಉಪಯೋಗಗಳನ್ನ ನಾವು ತಿಳಿದುಕೊಳ್ತಾ ಇಲ್ಲ. ಇದು ವಿದೇಶಿಯರಿಗೆ ತಿಳಿದಿದೆ. ಅವರು ಇಲ್ಲಿಂದ ರಫ್ತನ್ನ ಮಾಡಿಸ್ಕೊಂಡು ಅವರು ಬಳಸ್ಕೊಂಡು ಆರೋಗ್ಯವಾಗಿದ್ದಾರೆ, ಅದನ್ನ ಬಳಸ್ಕೋತಾ ಇದ್ದಾರೆ. ಇಲ್ಲಿಂದ ಅವರು ಕಲಿತಂತಹ ಸಂಸ್ಕೃತಿಗಳು ನಮಗೆ ಬೇಡವಾಗಿದೆ. ನಾವು ವಿದೇಶಿಗರ ಸಂಸ್ಕೃತಿಗೆ ಆಕರ್ಷಿತರಾಗಿದ್ದೇವೆ, ಅದು ಬೇಡ. ಮೊದಲು ನಮ್ಮ ನಮ್ಮ ತಾಯಿಯನ್ನು ನಾವು ಗೌರವಿಸಬೇಕು.
ಅನಂತರ ಎಲ್ಲರನ್ನ ಗೌರವಿಸ್ಬೇಕು. ಮಾತೃವತ್ ಪರಧಾರೇಶು, ಎಲ್ಲಾರನ್ನು ಗೌರವಿಸ್ಬೇಕು. ಮೊದಲು ತಮ್ಮ ತಾಯಿಯನ್ನ ಗೌರವಿಸ್ಬೇಕು. ಎಲ್ಲಾ ಸಂಸ್ಕೃತಿಯನ್ನ ಗೌರವಿಸ್ಬೇಕು. ಮೊದಲು ಹಿಂದೂ ಸಂಸ್ಕೃತಿಯನ್ನ ಅಳವಡಿಸ್ಕೊಳ್ಬೇಕು. ಆಗ ಮಾತ್ರ ಬದುಕಿದ್ದು ಸಾರ್ಥಕವಾಗುತ್ತೆ. ಇಲ್ಲ ಅಂದ್ರೆ ಬದುಕಿದ್ದು ಸತ್ತಂತೆ ಅಂತ ಹೇಳ್ತಾರಲ್ವಾ, ಹಾಗಾಗುತ್ತೆ ನಮ್ಮ ಜೀವನ. ಹಾಗೆ ವೇದಗಳು, ಪುರಾಣಗಳು ಎಲ್ಲಾ ಹಿಂದೂ ಸಂಸ್ಕೃತಿಯದ್ದೇ, ಭಾರತೀಯ ಸಂಸ್ಕೃತಿಯದ್ದೇ. ಹಿಂದಿನ ಕಾಲದಲ್ಲಿ ಗುರುಕುಲ ಪದ್ಧತಿ ಇದ್ದ ಕಾರಣ ಎಲ್ಲರೂ ಅಧ್ಯಯನವನ್ನ ಮಾಡ್ತಾ ಇದ್ರು. ಆದರೆ ಯಾವಾಗ ಗುರುಕುಲದ ಅಧ್ಯಯನ ಪದ್ಧತಿ ಸ್ಥಗಿತವಾಯಿತು, ಮೆಕಾಲೆ ಶಿಕ್ಷಣ ಪದ್ಧತಿ ಆರಂಭ ಆಯಿತು, ಮೆಕಾಲೆ ಶಿಕ್ಷಣ ಪದ್ಧತಿ ಎಂಬ ಬಾಂಬ್ ಸ್ಫೋಟ ಆಯಿತು, ಅಂದಿನಿಂದ ವೇದಗಳ ಅಧ್ಯಯನ ನಿಂತು ಹೋಗಿದೆ. ಎಲ್ಲೋ ಒಂದ್ ಕಡೆ ನೂರರಲ್ಲಿ ಒಂದು ಭಾಗದಷ್ಟು ಭಾರತೀಯರಲ್ಲಿ ನಾವು ವೇದಾಧ್ಯಯನವನ್ನ ಕಾಣಬಹುದು. ಅದಕ್ಕೋಸ್ಕರ ವೇದಾಧ್ಯಯನ ಮಾಡುವುದರಿಂದ ಅನೇಕ ನಮ್ಮ ಬುದ್ಧಿಶಕ್ತಿಯು ಚುರುಕಾ ಚುರುಕಾಗತ್ತೆ. ಇದರಿಂದ ವೇದಾಧ್ಯಯನವನ್ನ ಮಾಡಿ ಅಂತ ನಮ್ಮ ಪೂರ್ವಜರು ಹೇಳಿದ್ದು. ಯಾವುದೇ ಕಾರಣವಿಲ್ಲದೆ ನಮ್ಮ ಪೂರ್ವಜರು ನಮಗೆ ಹೇಳಿಲ್ಲ. ಕೊನೆಗೂ ನಮ್ಮಲ್ಲಿ ಎಲ್ಲಾ ವೇದದ ಅಧ್ಯಯನ ಮಾಡಲು ಸಾಧ್ಯವಿಲ್ಲ ಅಂತ ತಿಳಿದುಕೊಂಡು ಕೆಲವಷ್ಟು ಸೂಕ್ತಗಳನ್ನ ನಮಗೆ ಆಯ್ದು ಕೊಟ್ಟಿದ್ದಾರೆ. ಅದನ್ನಾದರೂ ನಾವು ಮಾಡಬೇಕು. ಕೆಲವಷ್ಟು ಉಪನಿಷತ್ಗಳ ಶ್ಲೋಕಗಳನ್ನ ಪಠಿಸ್ಬೇಕು. ಅದು ಬೇಡ, ಭಗವದ್ಗೀತೆಯನ್ನಾದ್ರೂ ಪಠಿಸ್ಬೇಕು. ಪ್ರಸ್ಥಾನತ್ರಯಗಳಲ್ಲಿ ಭಗವದ್ಗೀತೆ ಕೂಡ ಒಂದು. ಎಲ್ಲರೂ ಕೂಡ ಅವರವರ ಧರ್ಮ ಗ್ರಂಥಗಳನ್ನ ಓದಿದ್ರೆ ನಮ್ಮ ಹಿಂದೂಗಳು ಧರ್ಮ ಗ್ರಂಥವನ್ನ ಬಿಸಾಡ್ತಾರೆ, ಕೆಳಗೆ ಇಡ್ತಾರೆ. ಹಾಗಾದ್ರೆ ನಮ್ಮ ಧರ್ಮ ಗ್ರಂಥಕ್ಕೆ ಬೆಲೆ ಇಲ್ವಾ? ಖಂಡಿತವಾಗಿಯೂ ಇದೆ. ಆದರೆ ನಮ್ಮ ಹಿಂದೂಗಳಿಗೆ ಅದನ್ನ ಪಠಿಸುವುದರ ಮಹತ್ವ ಗೊತ್ತಿಲ್ಲ ಅಷ್ಟೆ. ಪಠಿಸುವುದು ಹೇಗೆ ಅಂತ ಗೊತ್ತಿಲ್ಲ. ಅದಕ್ಕೆ ಪೋಲ್ ಪಾ ಪಾಶಕರು, ಪೋಷಕರು, ಹಾಗೆ ಪಾಲಕರು, ಹಾಗೆ ಶಿಕ್ಷಕರು ಮೊದಲು ಭಗವದ್ಗೀತೆಯ ಪಠನ ಹೇಗೆ ಮಾಡಬೇಕು, ಯಾವ ರೀತಿಯಾದಂತಹ ಉಚ್ಚಾರಣೆಯಿಂದ ಮಾಡಬೇಕು ಎಲ್ಲವನ್ನ ಹೇಳ್ಕೊಟ್ಟು ಮುಂದಿನ ಶಿಕ್ಷಣವನ್ನ ಆರಂಭ ಮಾಡಬೇಕು.
ಈ ರೀತಿಯಾದಂತಹ ಶ್ರೇಷ್ಠ ಸಂಸ್ಕೃತಿ ನಮ್ಮ ಹಿಂದೂ ಸಂಸ್ಕೃತಿ, ನಮ್ಮ ಭಾರತೀಯ ಸಂಸ್ಕೃತಿ. ಇಡೀ ಜಗತ್ತಿನಲ್ಲಿ ನಮ್ಮ ಭಾರತವನ್ನ ಪ್ರತಿನಿಧಿಸುವುದು ಈ ಎರಡೇ ಅಂಶಗಳು, ಸಂಸ್ಕೃತ, ಸಂಸ್ಕೃತಿ. ಅದನ್ನ ಅಳವಡಿಸಿಕೊಳ್ಳೋಣ, ಎಲ್ಲವನ್ನ ಸಾಧಿಸೋಣ. ಹಾಗೆಯೇ ಹಾಗೆಯೇ ನಾವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಆದಷ್ಟು ಭಾರತೀಯ ಸಂಸ್ಕೃತಿಯನ್ನ ನಾವು ಹುಡ್ಕೊಂಡು ಹೋಗ್ಬೇಕು. ಹುಡ್ಕೊಂಡು ಅಂತ ಹೇಳಿದ್ರೆ ಮಣ್ಣಿನಲ್ಲಿ ಹುದುಗಿಕೊಂಡಿಲ್ಲ ಅದು. ನಮ್ಮ ಭಾರತೀಯರು ಯಾತಕ್ಕಾಗಿ ಈ ಒಂದು ನಿಯಮವನ್ನ ತಂದ್ರು, ಇದನ್ನ ಸಂಸ್ಕೃತಿಯನ್ನಾಗಿ ಪರಿವರ್ತಿಸಿದ್ರಂತ ಅದನ್ನ ನಾವು ಚಿಂತಿಸ್ಬೇಕು. ಆಗ ಮಾತ್ರ ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ ಎಂಬ ಭಾವನೆ ಬರುತ್ತೆ. ಯಾರು ಕೂಡ ಸಂಸ್ಕೃತಿಯಿಂದ ಹೊರತಲ್ಲ, ಎಲ್ಲರೂ ಕೂಡ ಸಂಸ್ಕೃತಿಗೆ ಒಳಪಟ್ಟಿದ್ದಾರೆ. ಅದನ್ನ ನಾವು ಸಾರ್ಥಕ ಮಾಡ್ಕೋಬೇಕು. ಋಷಿ ಮುನಿ ಪುತ್ರರ, ಋಷಿ ಮುನಿಗಳ ನೆತ್ತರು ನಮ್ಮಲ್ಲಿ ಹರಿತಾ ಇದೆ. ಆ ನೆತ್ತರಿಗಾದರೂ ಗೌರವವನ್ನ ಸೂಚಿಸಬೇಕು. ಅದಕ್ಕೋಸ್ಕರ ಭಾರತೀಯ ಸಂಸ್ಕೃತಿಯನ್ನ ನಾವು ನೀವು ಎಲ್ಲರೂ ಕೂಡ ಅಳವಡಿಸಿಕೊಳ್ಳೋಣ. ಹೀಗೆ ನಾವು ನೋಡ್ಬೋದು, ನಮಸ್ಕಾರವನ್ನ ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ, ನಮ್ಮಲ್ಲಿರುವಂತ ಬ್ಯಾಕ್ಟೀರಿಯಾಗಳು, ವೈರಸ್ಗಳು ಬೇರೆಯವರಿಗೆ ತಾಗಬಾರ್ದು, ಬೇರೆಯರ ಬೇರೆಯವರಲ್ಲಿರುವಂತ ವೈರಸ್ಗಳು ನಮಗೆ ತಾಗಬಾರ್ದು, ಎಲ್ಲರೂ ಶುದ್ಧರಾಗಿರ್ಬೇಕು ಅನ್ನೋ ಒಂದು ಕಾರಣದಿಂದ ನಮಸ್ಕಾರವನ್ನ ಮಾಡ್ತಾರೆ. ಹಾಗೆ ಆಹಾರ ಪದ್ಧತಿಗಳನ್ನ ನೋಡ್ಬೋದು. ಎಷ್ಟು ಅದ್ಭುತವಾದಂತ ಆಹಾರ ಸಂಸ್ಕೃತಿ ನಮ್ಮದು, ಎಲ್ಲೂ ಸಿಗದಂತ ಆಹಾರ ಸಂಸ್ಕೃತಿ ನಮ್ಮದು. ಗಿಡಮೂಲಿಕೆಗಳಿಂದ ಉತ್ಪನ್ನವಾದಂತಹ ಎಲ್ಲವೂ ವಿಟಮಿನ್ಗಳನ್ನ, ಪ್ರೋಟೀನ್ಗಳನ್ನ ನೀಡುವಂತಹ ಆಹಾರ ಸಂಸ್ಕೃತಿ ನಮ್ಮದು. ಅಂತಹ ಸಂಸ್ಕೃತಿಯನ್ನ ಬಿಟ್ಟು ದಿನವೂ ಪಿಜ್ಜಾ, ಬರ್ಗರ್ ಕಡೆ ಮನವನ್ನು ಓಲೈಸ್ತಿರೋದು ಸರಿನಾ? ನಮಗೆ ನಾವು ಪ್ರಶ್ನೆಯನ್ನ ಮಾಡ್ಕೋಬೇಕು. ಇಲ್ಲ ಅಂದ್ರೆ ನಮ್ಮ ಆಹಾರ ಸಂಸ್ಕೃತಿಯ ಬಗ್ಗೆ ನಮಗೆ ಹೆಮ್ಮೆ ಇರೋದಿಲ್ಲ. ಇನ್ನು ನಾವು ಗಿಡಮೂಲಿಕೆಗಳನ್ನ ಕಾಣ್ಬೋದು. ಎಲ್ಲಾ ಔಷಧೀಯ ಗುಣಗಳು ಕೂಡ ನಮ್ಮ ಭಾರತದಲ್ಲಿದೆ. ಅಂತಹ ಭಾರತ ದೇಶ, ಭಾರತ ಸಂಸ್ಕೃತಿ ನಮ್ಮದು. ಹೀಗೆ ಅನೇಕ ಸಂಸ್ಕೃತಿಗಳು ನಮ್ಮಲ್ಲಿವೆ. ಯಾವುದೇ ಧರ್ಮವು ಕೆಟ್ಟದ್ದನ್ನ ಬೋಧಿಸಿಲ್ಲ. ನಾವು ಜನರು ಮಾತ್ರ ಆ ರೀತಿಯಾಗಿ ಮಾಡ್ಕೊಂಡಿರೋದು. ಅದನ್ನ ತೊಲಗಿಸೋಣ. ಮೊದಲು ನಾವು ನಮ್ಮ ಸಂಸ್ಕೃತಿಗೆ ಗೌರವವನ್ನ ನೀಡೋಣ. ನಮ್ಮ ಧರ್ಮಕ್ಕೆ ನಾವು ಚಿರಋಣಿಯಾಗಿ ಧರ್ಮವನ್ನ ಉಳಿಸ್ಬೇಕು. ಮೊದಲು ದೇವಾಲಯಗಳಿಗೆ ಹೋಗ್ಬೇಕು.
ಮೊದಲು ದೇವಾಲಯವೇ ಸರ್ವಸ್ವ ಅಂತ ಬದುಕಿದ್ದ ಜನರು ಇಂದಿನ ಕಾಲದಲ್ಲಿ ಫ್ಯಾಷನ್, ಅದೊಂದು ದೇವಾಲಯಕ್ಕೆ ಹೋಗಿ ನಮಸ್ಕಾರ ಮಾಡೋದೊಂದು ಫ್ಯಾಷನ್ ಆಗ್ಬಿಟ್ಟಿದೆ. ಈಗ ವಸ್ತ್ರಗಳ ಪರಿವೇ ಇಲ್ಲ, ಹೇಗ್ ಬೇಕೋ ಹಾಗೆ ಹಾಕೊಂಡು ದೇವಾಲಯಕ್ಕೆ ಹೋಗ್ತಾರೆ. ಇದು ನಮ್ಮ ಸಂಸ್ಕೃತಿ ಅಲ್ಲ. ಎಲ್ಲಿ ಹೇಗೆ ಇರಬೇಕೋ ಹಾಗೆ ನಡತೆಯನ್ನ ನಮ್ಮಲ್ಲಿ ರೂಢಿಸಿಕೊಳ್ಳುವುದೇ ಭಾರತೀಯ ಸಂಸ್ಕೃತಿ ಹೇಳ್ಕೊಡುವ ಮೊಟ್ಟ ಮೊದಲ ಪಾಠ. ಅದಕ್ಕೆ ದೇವಾಲಯದಲ್ಲಿ ಈಗ ನಿಯಮ ಮಾಡಿದ್ದಾರೆ, ಗಂಡಸರು ಪಂಚೆಯನ್ನ ಹಾಕೊಂಡು ಬರಲೇಬೇಕು, ಹೆಂಗಸರು ಸ್ಯಾರಿಯನ್ನ ಉಟ್ಕೊಳ್ಳೇಬೇಕು, ಮಕ್ಕಳು ಚೂಡಿದಾರವನ್ನಾದರೂ ಉಟ್ಕೊಂಡಿರ್ಬೇಕು, ಹಾಕೊಂಡಿರ್ಬೇಕು. ನಿಯಮ ಮಾಡಿದ್ರೆ ಮಾತ್ರ ನಾವು ಬಗ್ಗೋದಂತ ಹೇಳಿದ್ರೆ ನಮ್ಮ ಹಿಂದೂ ಸಂಸ್ಕೃತಿ ಯಾಕಿರೋದು? ಮೊದಲೇ ಹೇಳಿದಾಗೆ ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ. ಎಲ್ಲರೂ ತನ್ನನ್ನು ತಾನು ಬದಲಾಯಿಸಿಕೊಂಡು ಹೋಗೋಣ, ಆಗ ವಿಶ್ವವೇ ನಮ್ಮ ಭಾರತದತ್ತ ತಿರುಗಿ ನೋಡುತ್ತೆ. ಈಗ ಆಪರೇಷನ್ ಸಿಂಧೂರನ್ನ ನಾವು ನೋಡ್ಬೋದು. ಪಾಕಿಸ್ತಾನಿಗಳು ನಮ್ಮ ಭಾರತದ ಹೆಣ್ಣು ಮಕ್ಕಳ ಸಿಂಧೂರವನ್ನು ಅಳಿಸಿದಾಗ ಅದರ ಪ್ರತೀಕವಾಗಿ ಆಪರೇಷನ್ ಸಿಂಧೂರನ್ನ ಮಾಡಿ ಜಯವನ್ನ ಗಳಿಸುವತ್ತ ನಮ್ಮ ಭಾರತ ಮುನ್ನಡೆದಿದೆ. ಈ ರೀತಿಯಾದಂತಹ ಭಾರತ ಸಂಸ್ಕೃತಿ ನಮ್ಮದು. ಅಂತಹ ಸಂಸ್ಕೃತಿಯನ್ನ ಗೌರವಿಸೋಣ, ಉಳಿಸೋಣ, ಬೆಳೆಸೋಣ. ದೃಶ್ಯ ಶ್ರವ್ಯತ್ವ ಭೇದೇನ ಪುನಃ ಕಾವ್ಯಂ ದ್ವಿಧಾಮತಂ ಅಂತ ಭರತ ಮುನಿ ಹೇಳ್ತಾರೆ. ದೃಶ್ಯ ಕಾವ್ಯ, ಶ್ರವ್ಯ ಕಾವ್ಯ ಅಂತ ಎರಡು. ದೃಶ್ಯ ಕಾವ್ಯ ಅಂತ ಹೇಳಿದ್ರೆ ನಾಟಕಾದಿಗಳು, ಶ್ರವ್ಯ ಕಾವ್ಯ ಅಂದ್ರೆ ಕೇಳಿಸ್ಕೊಳ್ಳೋದು. ರಾಮಾಯಣ, ಮಹಾಭಾರತ, ಭಗವದ್ಗೀತಾದಿ ಗ್ರಂಥಗಳು ನಮ್ಮ ಭಾರತೀಯ ಸಂಸ್ಕೃತಿಯ ಪರಂಪರೆಯ ಪ್ರತೀಕವಾಗಿದೆ. ಅಂತಹ ರಾಮಾಯಣ ಕಾವ್ಯಗಳನ್ನ ನಾವು ಪಠಿಸ್ಬೇಕು, ನೋಡ್ಬೇಕು, ತಿಳ್ಕೊಳ್ಬೇಕು. ಆಗ ಮಾತ್ರ ನಮ್ಮ ಭಾರತೀಯ ಸಂಸ್ಕೃತಿ ಉಳಿಸುವಿಕೆಗೆ ಕಾರಣ ಆಗತ್ತೆ. ಭೈರಪ್ಪನವರಾಗಿರಬಹುದು, ರಾಮಸ್ವಾಮಿ ಆಗಿರಬಹುದು, ಹಾಗೆ ಬಾಬು ಕೃಷ್ಣಮೂರ್ತಿಯವರಾಗಿರಬಹುದು, ಚಕ್ರವರ್ತಿ ಸೂಲಿಬೆಲೆ ಆಗಿರಬಹುದು, ಅನೇಕರು ಬರೀತಾರೆ. ಹೆಚ್ಚಾಗಿ ಬಲಪಂಥೀಯ ಚಿಂತನೆಯುಳ್ಳಂತಹದ್ದು ನಮಗೆ ಉಪಯೋಗ ಆಗತ್ತೆ. ಅಂತಹ ಪುಸ್ತಕಗಳ ಪಠನೆ ಮಾಡಬೇಕು. ಹೆಚ್ಚಾಗಿ ಭಾರತೀಯ ಸಂಸ್ಕೃತಿಯ ಬಗ್ಗೆ ಯಾವ ಪುಸ್ತಕಗಳು ಇದೆಯೋ ಅದನ್ನ ಪಠನೆ ಮಾಡಿದರೆ ಅನುಕೂಲವಾಗುತ್ತೆ.
ಸುಮ್ಮನೆ ಪಾಲಿಸುವುದು ಅದು ಒಳ್ಳೆಯದಲ್ಲ. ಅದಕ್ಕೆ ಏನು ಕಾರಣ ಅಂತ ತಿಳಿದುಕೊಂಡಾಗ ಮಾತ್ರ ನಮ್ಮ ಭಾರತೀಯ ಸಂಸ್ಕೃತಿ ನಮ್ಮ ಹೆಮ್ಮೆ ಎಂಬ ಭಾವನೆ ನಮ್ಮಲ್ಲಿ ಮೂಡುತ್ತೆ. ಹಾಗೆ ಕ್ರೀಡೆಗಳಾಗಿರಬಹುದು, ಅನೇಕ ಕ್ರೀಡೆಗಳು ನಮ್ಮ ವ್ಯಾಯಾಮ, ನಮ್ಮ ದೇಹಕ್ಕೆ ವ್ಯಾಯಾಮವನ್ನ ನೀಡುತ್ತೆ. ಅಂತಹ ಕ್ರೀಡೆಗಳು ನಮ್ಮ ಭಾರತ ದೇಶದಲ್ಲಿದೆ. ಅನೇಕ ಪ ಪ್ರವಾಸಿ ಸ್ಥಾನಗಳು ನಮ್ಮ ಭಾರತ ದೇಶದಲ್ಲಿದೆ. ಹಿಮಚ್ಛಾದಿತ ನೋಟವನ್ನ ನಾವು ಕಾಣಬಹುದು. ಎಲ್ಲರೂ ಭಾರತವು ವಾಸಿಸಲು ಸುಖಕರ ಅಂತ ಬಂದ್ರೆ ನಮ್ಮ ಭಾರತೀಯರು ಬೇರೆ ಕಡೆ ಹೋಗ್ತಾರೆ. ಮೊದಲು ನಮ್ಮ ಭೂಮಿಯ ಮೇಲೆ, ನಮ್ಮ ನೆಲದ ಮೇಲೆ ನಾವು ಗೌರವವನ್ನ ಇಡೋಣ, ನಮ್ಮ ಸಂಸ್ಕೃತಿಯ ಮೇಲೆ ಇಡೋಣ. ಮಾತೃದೇವೋ ಭವ ಪಿತೃದೇವೋ ಭವ ಎಂಬ ಉಕ್ತಿಯಂತೆ ನಡೆದುಕೊಳ್ಳೋಣ. ಎಲ್ಲರಿಗೂ ಗೌರವವನ್ನ ನೀಡುತ್ತಾ ಸಾಗೋಣ ಅಂತ ಹೇಳ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮವನ್ನ ಕೊಡ್ತೇನೆ. ಧನ್ಯವಾದಗಳು.